ನಮಸ್ಕಾರ ಸ್ನೇಹಿತರೆ, competitive karnataka YouTube ಚಾನಲ್ಗೆ ಸ್ವಾಗತ. ಪ್ರಶ್ನೆ ಒಂದು, ರಾಜ್ಯಗಳ ಖಾತೆಗಳಿಂದ ಸಂಬಂಧಿಸಿದ ಭಾರತ ಕಂಟ್ರೋಲ್ ಮತ್ತು ಆಡಿಟ್ ಜನರಲ್ ರವರು ವರದಿಯನ್ನು ವರದಿಗಳನ್ನು ಈ ಕೆಳಗಿನ ಯಾರಿಗೆ ಸಲ್ಲಿಸುವರು? ಆಪ್ಷನ್ ಎ ಅಧ್ಯಕ್ಷರು ಅಂದರೆ ರಾಷ್ಟ್ರಪತಿಗಳಿಗೆ, ಆಪ್ಷನ್ ಬಿ ರಾಜ್ಯಪಾಲರು ಅಥವಾ ಗವರ್ನರ್ಗೆ, ಆಪ್ಷನ್ ಸಿ ಕರ್ನಾಟಕ ಸಾರಿ ಸಂಸತ್ತು ಅಥವಾ ಪಾರ್ಲಿಮೆಂಟ್ಗೆ, ಆಪ್ಷನ್ ಡಿ ಮುಖ್ಯಮಂತ್ರಿ ಅಥವಾ ಸಿ ಎಂಗೆ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಬಿ ರಾಜ್ಯಪಾಲರು ಅಥವಾ ಗವರ್ನರ್ಗೆ ಸಲ್ಲಿಸುವರು. ಅನುಚ್ಛೇದ ಒಂದೂರ ಐವತ್ತೊಂದು ಪ್ರಕಾರ ಲೆಕ್ಕ ಪರಿದೇ ಪರಿಶೋಧಕರು ವರದಿಗಳನ್ನು ಒಕ್ಕೂಟದ ಒಕ್ಕೂಟಗಳನ್ನು ಒಕ್ಕೂಟ ಖಾತೆಗಳ ಸಂಬಂಧಿಸಿದ ಭಾರತ ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್ ಅವರಿಗೆ ವರದಿಯನ್ನು ಸಲ್ಲಿಸುವರು. ರಾಷ್ಟ್ರಪತಿಯವರಿಗೆ ವರದಿಯನ್ನು ಸಲ್ಲಿಸುವರು. ರಾಷ್ಟ್ರಪತಿಗಳು ಇದನ್ನು ಸಂಸತ್ತಿನ ಎದುರಿಗೆ ಪ್ರಸ್ತುತಪಡಿಸುವರು. ರಾಜ್ಯವೊಂದರ ಖಾತೆಗಳಿಗೆ ಸಂಬಂಧಿಸಿದ ಭಾರತ ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್ ರವರು ವರದಿಗಳನ್ನು ರಾಜ್ಯಪಾಲರಿಗೆ ಸಲ್ಲಿಸುವರು. ರಾಜ್ಯಪಾಲರು ಇದನ್ನು ರಾಜ್ಯ ಶಾಸಕಾಂಗ ಸಭೆಗಳಿಗೆ ಪ್ರಸ್ತುತಪಡಿಸುವರು. ಎರಡನೇ ಪ್ರಶ್ನೆ, ಕೆಳ ಈ ಕೆಳಗಿನವುಗಳಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ಸರಿಯಾದ ವಯಸ್ಸು ಎಷ್ಟು? ಆಪ್ಷನ್ ಎ ಐವತ್ತೆಂಟು ವರ್ಷಗಳು, ಆಪ್ಷನ್ ಬಿ ಅರವತ್ತು ವರ್ಷಗಳು, ಆಪ್ಷನ್ ಸಿ ಅರವತ್ತೆರಡು ವರ್ಷಗಳು, ಆಪ್ಷನ್ ಡಿ ಅರವತ್ತೈದು ವರ್ಷಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದೆಂದರೆ ಆಪ್ಷನ್ ಡಿ ಅರವತ್ತೈದು ವರ್ಷಗಳು. ಮೂರನೇ ಪ್ರಶ್ನೆ, ಲೋಕಸಭೆಯ ಗರಿಷ್ಠ ಸಂಖ್ಯೆಯ ಸದಸ್ಯರ ಸಂಖ್ಯೆ ಎಷ್ಟು? ಅಂದರೆ ಆಪ್ಷನ್ ಎ ಐದುನೂರ ನಲವತ್ತೈದು ಸದಸ್ಯರು, ಆಪ್ಷನ್ ಬಿ ಐದುನೂರ ಐವತ್ತು ಸದಸ್ಯರು, ಆಪ್ಷನ್ ಸಿ ಐದುನೂರ ಐವತ್ತೆರಡು ಸದಸ್ಯರು, ಆಪ್ಷನ್ ಡಿ ಐದುನೂರ ಅರವತ್ತು ಸದಸ್ಯರು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಐದುನೂರ ಐವತ್ತೆರಡು ಸದಸ್ಯರು. ಲೋಕಸಭೆಯ ಜನರನ್ನು ಪ್ರತಿ ಪ್ರತಿನಿಧಿಸುವ ಸಂಸತ್ತಿನ ಕೆಳಮನೆಯಾಗಿದ್ದು, ಎಂಬತ್ತೊಂದನೇ ವಿಧಿ ಅನ್ವಯ ಲೋಕಸಭೆಯ ಸಂಯೋಜಕ ಸಂಯೋಜನೆ ಬಗ್ಗೆ ವ್ಯವಹರಿಸುತ್ತದೆ. ಲೋಕಸಭೆಯ ಗರಿಷ್ಠ ಸಂಖ್ಯಾಬಲ ಎಷ್ಟೆಂದರೆ ಐದುನೂರ ಐವತ್ತೆರಡು ಸದಸ್ಯರಾಗಿರುವರು. ಅದರಲ್ಲಿ ಐದುನೂರ ಮೂವತ್ತು ರಾಜ್ಯಗಳಿಂದ ಚುನಾಯಿತರಾದರೆ ಇಪ್ಪತ್ತು ಮಂದಿ ಕೇಂದ್ರಾಡಳಿತ ಪ್ರದೇಶಗಳಿಂದ ಚುನಾಯಿತರಾಗಿರುತ್ತಾರೆ ಮತ್ತು ಆಂಗ್ಲೋ ಇಂಡಿಯನ್ ಸಮುದಾಯ ರಾಷ್ಟ್ರಪತಿಗಳಿಂದ ನಾಮನಿರ್ದೇಶನ ಕೊಡು ಕೊಳ್ಳುತ್ತಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ತೆಗೆದುಹಾಕಲಾಗಿದೆ. ನಾಲ್ಕನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ಶೆಡ್ಯೂಲ್ ಅನ್ವಯ ರಾ ಬಾರ್ ಭಾರತೀಯ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಪ್ರಾದೇಶಿಕ ವ್ಯಾಪ್ತಿಯನ್ನು ಸೂಚಿಸುತ್ತದೆ? ಒಂದನೇ ಶೆಡ್ಯೂಲ್, ಬಿ ಎರಡನೇ ಶೆಡ್ಯೂಲ್, ಸಿ ಮೂರನೇ ಶೆಡ್ಯೂಲ್, ಡಿ ನಾಲ್ಕನೇ ಶೆಡ್ಯೂಲ್. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಎ ಒಂದನೇ ಶೆಡ್ಯೂಲ್. ಮೊದಲನೇ ಶೆಡ್ಯೂಲ್ನಲ್ಲಿ ಭಾರತದ ರಾಜ್ಯಗಳು ಮತ್ತು ಪ್ರಾಂತಗಳನ್ನು ಪಟ್ಟಿ ಮಾಡುತ್ತದೆ. ಅದರ ಗಡಿಗಳಿಗೆ ಯಾವುದೇ ಬದಲಾವಣೆಗಳನ್ನು ತರಲು ಮತ್ತು ಈ ಕಾನೂನನ್ನು ಬಳಸಲಾಗುತ್ತದೆ.
ಐದನೇ ಪ್ರಶ್ನೆ, ಅಮಿಡಿವಿಯಾ ದ್ವೀಪಗಳು ಯಾವ ಕೇಂದ್ರಾಡಳಿತ ಪ್ರದೇಶದ ಐದು ದ್ವೀಪಗಳನ್ನು ಒಳಗೊಂಡಿದೆ? ಆಪ್ಷನ್ ಎ ಅಂಡಮಾನ್ ಮತ್ತು Nicobar, option B Lakshadweep, option C Pondicherry, option D ಮದ್ ದಮನ್ ಮತ್ತು ದೀವ್. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಬಿ ಲಕ್ಷದ್ವೀಪ್. ಅಮಿಡಿವಿಯಾ ದ್ವೀಪಗಳ ಉಪ ಗುಂಪುಗಳಾದ ಅಮಿನಿಯಾ, ಕ್ಯಾಲ್ಟನಾ, ಚ ಚೆಟ್ಲಾಟ್, ಕಡತ, ಕಡ್ಮಾತ, ಬಿತ್ರಾ ಮತ್ತು ಪೇರುಮಾಲ್ ಪರದ್ವೀಪಗಳನ್ನು ಒಳಗೊಂಡಿದೆ. ಅಂದರೆ ಈ ಉಪದ್ವೀಪಗಳನ್ನು ಒಳಗೊಂಡಿದೆ. ಇದು ಲಕ್ಷದ್ವೀಪದಲ್ಲಿರುವ ಮೂರು ದ್ವೀಪಗಳ ಉಪಗುಂಪುಗಳಾಗಿದ್ದು ಮತ್ತು ಲ್ಯಾಕಡಿವಾ ದ್ವೀಪಗಳ ಉಪಗುಂಪಿನಿಂದ ಹನ್ನೊಂದನೇ ಸಮಾನಾಂತರ ಉತ್ತರದಿಂದ ಬೇರ್ಪಟ್ಟಿದೆ. ಆರನೇ ಪ್ರಶ್ನೆ, ನಿರ್ದೇಶನ ತತ್ವಗಳಲ್ಲಿ ಶಿಫಾರಸು ಮಾಡಲಾದ ಏಕರೂಪ ನಾಗರಿಕ ಸಂಹಿತೆಯನ್ನು ಈ ಕೆಳಗಿನವುಗಳು ಯಾವುದಕ್ಕೆ ಸಂಬಂಧಿಸಿದೆ ಅಥವಾ ಖಚಿತಪಡಿಸಿಕೊಳ್ಳುವುದು? ಆಪ್ಷನ್ ಎ ರಾಷ್ಟ್ರೀಯ ಏಕೀಕರಣ, ಆಪ್ಷನ್ ಬಿ ಆರ್ಥಿಕ ಸಮಾನತೆ, ಆಪ್ಷನ್ ಸಿ ಮೂಲಭೂತ ಸಮಾನತೆ, ಆಪ್ಷನ್ ಡಿ ಮೂಲಭೂತ ಕರ್ತವ್ಯಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಎ ರಾಷ್ಟ್ರೀಯ ಏಕೀಕರಣ. ಏಕರೂಪ ನಾಗರಿಕ ಸಂಹಿತೆ ಭಾರತದ ಒಂದು ಕಾನೂನನ್ನು ರೂಪಿಸಲು ನಾವು ಕ ರೂಪಿಸುವಂಥದ ವಂತಹದಾಗಿದೆ. ಇದು ವಿಚ್ಛೇದನ, ಮದುವೆ, ದತ್ತು ಮತ್ತು ರಾಷ್ಟ್ರೀಯ ಸಾರಿ ಉತ್ತರಾಧಿಕಾರದಂಥ ವಿಷಯಗಳಲ್ಲಿ ಎಲ್ಲ ಧಾರ್ಮಿಕ ಸಮುದಾಯಗಳಿಗೆ ಅನ್ವಯಿಸುತ್ತದೆ ಮತ್ತು ಇದು ನಾಗರಿಕರಲ್ಲಿ ರಾಷ್ಟ್ರೀಯ ಏಕತೆಯನ್ನು ಪ್ರಸ್ತುತಪಡಿಸುತ್ತದೆ. ಏಳನೇ ಪ್ರಶ್ನೆ, ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಅಧಿಕಾರ ಎಷ್ಟು? ಅಧಿಕಾರ ಯಾರಿಗೆ ನೀಡಲಾಗಿದೆ ಅಥವಾ ಯಾರಿಗೆ ನೀಡಲಾಗಿದೆ? ಆಪ್ಷನ್ ಎ ಸುಪ್ರೀಂ ಕೋರ್ಟ್ ಮಾತ್ರ, ಆಪ್ಷನ್ ಬಿ ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಮಾತ್ರ, ಆಪ್ಷನ್ ಸಿ ಉಚ್ಚ ನ್ಯಾಯಾಲಯಗಳ ಮಾತ್ರ, ಆಪ್ಷನ್ ಡಿ ಕೆಳ ನ್ಯಾಯಾಲಯಗಳು ಮಾತ್ರ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಎ ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ಗೆ ಮಾತ್ರ ನೀಡಲಾಗಿದೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಎರಡೂ ಭಾರತೀಯ ಸಂವಿಧಾನ ನ್ಯಾಯಾಂಗ ಪರಿಶೀಲನೆ ಅಧಿಕಾರಗಳನ್ನು ನೀಡಲಾಗಿದೆ. ಅಂದರೆ ಸಾರಿ ಆಪ್ಷನ್ ಬಿ ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಎರಡಕ್ಕೆ ಸಂಬಂಧಿಸಿದೆ. ಇದಲ್ಲದೆ ನ್ಯಾಯಾಂಗ ಪರಿಶೀಲನೆ ಅಧಿಕಾರ ಸಂವಿಧಾನದ ಮೂಲ ರಚನೆಯಾಗಿದ್ದು ಇದರ ಅಡಿಯಲ್ಲಿ ಬರುವುದು ಸುಪ್ರೀಂ ಕೋರ್ಟ್ ಎಂದು ಹೇಳಿದೆ. ಅಂದರೆ ಸುಪ್ರೀಂ ಕೋರ್ಟ್ಗೆ ಕ್ಷಮಿಸಿ ಆಪ್ಷನ್ ಎ ಸುಪ್ರೀಂ ಕೋರ್ಟ್ ಮಾತ್ರ ಇಲ್ಲಿ ಸರಿಯಾದ ಉತ್ತರ ಆಗಿದ್ದು, ನ್ಯಾಯಾಂಗ ವಿಮರ್ಶೆಗೆ ಸುಪ್ರೀಂ ಕೋರ್ಟ್ಗೆ ಮಾತ್ರ ಅಧಿಕಾರವಿದ್ದು ಇದು ಸಂವಿಧಾನದ ಕಾವಲು ನಾಯಿ ಅಂತ ಕೂಡಲು ಈ ಸುಪ್ರೀಂ ಕೋರ್ಟ್ಗೆ ಕರೆಯುವರು. ಎಂಟನೇ ಪ್ರಶ್ನೆ, ಭಾರತದ ಮುಖ್ಯ ನ್ಯಾಯಾಧೀಶರು ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ವರ್ ಯಾವ ವರ್ಷ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನೇಮಿಸಿದರು? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ಮೂರು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ಮೂರು ಸರಿಯಾದ ಉತ್ತರ ಆಗಿದೆ. ಅಂದರೆ ಅಂದಿನಿಂದ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ನೇಮಿಸುತ್ತ ನೇಮಿಸುತ್ತಿದ್ದಾರೆ.
ಒಂಬತ್ತನೇ ಪ್ರಶ್ನೆ, ಕೆಳಗಿನ ರಾಷ್ಟ್ರೀಯ ಮಹಿಳಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು? ಮೊದಲ ಮಹಿಳಾ ಅಧ್ಯಕ್ಷರು ಯಾರು ಅಂದರೆ option A Mohini Giri, option B doctor Purnima Advani, option C doctor Girija Vas, option D Jayanti Patnaik. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಜಯಂತಿ ಪಟ್ನಾಯಕರು ರಾಷ್ಟ್ರೀಯ ಮಹಿಳಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದಾರೆ. ಹತ್ತನೇ ಪ್ರಶ್ನೆ, ವಿಧಿ ಐದು ಮುನ್ನೂರ ಐವತ್ತೆಂಟು ಪ್ರಕಾರ ಮತ್ತು ಮುನ್ನೂರ ಐವತ್ತೆರಡನೇ ವಿಧಿ ಅನ್ವಯ ರಾಷ್ಟ್ರಪತಿಗಳು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ ಈ ಕೆಳಗಿನ ಯಾವ ವಿಧಿಯು ಸ್ವತಂತ್ರವನ್ನು ತ ತುರ್ತು ಪರಿಸ್ಥಿತಿಯಲ್ಲಿ ಸ್ವಯಂಚಾಲಿತವಾಗಿ ನಿಷೇಧ ಅಥವಾ ಅಮಾನತುಗೊಳಿಸಲಾಗುತ್ತದೆ? ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಡಿ ಹತ್ತೊಂಬತ್ತನೇ ವಿಧಿ. ಮುನ್ನೂರ ಐವತ್ತೆಂಟು ವಿಧಿ ಮತ್ತು ಮುನ್ನೂರ ಐವತ್ತೆರಡರ ವಿಧಿ ಅನ್ವಯ ರಾಷ್ಟ್ರ ಅಧ್ಯಕ್ಷರಾದ ಅಂದರೆ ರಾಷ್ಟ್ರಪತಿಗಳು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದಾಗ ವಿಧಿ ಹತ್ತೊಂಬತ್ತನೇ ವಿಧಿ ಅಂದರೆ ಆಟೋಮೆಟಿಕ್ ಆಗಿ ಈ ವಿಧಿಯು ಸ್ವಯಂಚಾಲಿತವಾಗಿ ನಿಷೇಧವಾಗುತ್ತದೆ ಮತ್ತು ಈ ಹತ್ತೊಂಬತ್ತನೇ ವಿಧಿಯಲ್ಲಿ ಬರುವ ಎಲ್ಲ ಕಾನೂನುಗಳು ಮತ್ತು ಮಾಹಿತಿಗಳನ್ನು ನಿಷೇಧಿಸಿಕೊಳ್ಳಲ್ಪಡುತ್ತವೆ. ಅದು ತುರ್ತು ಪರಿಸ್ಥಿತಿಯ ನಂತರ ಮತ್ತೆ ಅದನ್ನು ಮರುಸ್ಥಾಪಿಸಲಾಗುತ್ತದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.